ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಏಳನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮರುಸಿಂಚನ ವಿದ್ಯಾರ್ಥಿ ಅಭ್ಯಾಸ ಪುಸ್ತಕ ಬೆಂಬಲಿತ ಹಂತದ ಚಟುವಟಿಕೆಗಳು. ನನ್ನ ಅನಿಸಿಕೆ. ಚಟುವಟಿಕೆ ಒಂದು, ನಿಮಗೆ ನೀಡಿರುವ ಚಿತ್ರಗಳಲ್ಲಿರುವ ಮಕ್ಕಳ ಈ ಒಳ್ಳೆಯ ಅಭ್ಯಾಸಗಳಿಗೆ ಬಣ್ಣ ತುಂಬಿರಿ. ಇಲ್ಲಿ ಮಕ್ಕಳ ಒಳ್ಳೆಯ ಅಭ್ಯಾಸಗಳದಾವು, ಈ ಮಕ್ಕಳ ಚಿತ್ರಕ್ಕೆ ಏನು ಮಾಡ್ರಿ, ಬಣ್ಣವನ್ನು ತುಂಬ್ರಿ ನೀವು. ಚಟುವಟಿಕೆ ಎರಡು, ನೀವು ಬಣ್ಣ ಹಚ್ಚಿದ ಚಿತ್ರದಲ್ಲಿನ ಮಕ್ಕಳ ಒಳ್ಳೆಯ ಅಭ್ಯಾಸಗಳ ಬಗ್ಗೆ ಹೇಳಿಕೊಟ್ಟಿರುವ ಈ ವಾಕ್ಯಗಳನ್ನು ನಕಲು ಮಾಡಿ ಬರೆಯಿರಿ. ಮಕ್ಕಳು ಬೆಳಗ್ಗೆ ಬೇಗನೆ ಏಳಬೇಕು, ಇದು ಹೆಂಗೈತಿ ಹಿಂಗೆ ಬರಿಬೇಕ್ರಿ ಸೇಮ್. ದಿನಕ್ಕೆ ಲೀಟರ್ ನೀರು ಕುಡಿಯಬೇಕು. ಸಂತೋಷದ ನಡಿಗೆ ದೇಹಕ್ಕೆ ಆರೋಗ್ಯಕರ. ದೈಹಿಕ ಆಟಗಳು ದೇಹವನ್ನು ಸದೃಢಗೊಳಿಸುತ್ತವೆ. ಎಲ್ಲರೊಂದಿಗೂ ಸ್ನೇಹ ವಿಶ್ವಾಸದಿಂದ ವರ್ತಿಸಬೇಕು. ಇವನ್ನೆಲ್ಲ ಹೆಂಗದ ಹಂಗೆ ನಕಲು ಮಾಡಿ ಬರೀರಿ. ನೆಕ್ಸ್ಟ್ ಒನ್ನು, ಹೀಗೊಂದು ಕಲಿಕೆ. ದೈಹಿಕ ಆರೋಗ್ಯವು ಸದೃಢವಾಗಿರಲು ಆಟಗಳು, ವ್ಯಾಯಾಮ, ಉತ್ತಮ ಆಹಾರ ಸೇವನೆ ಬಹುಮುಖ್ಯವಾಗಿದೆ. ಹಾಗೆಯೇ ಮಾನಸಿಕ ಆರೋಗ್ಯ ಉತ್ತಮವಾಗಿರಲು ಒಳ್ಳೆಯ ಸ್ನೇಹ, ಓದು, ಬರಹ, ಉತ್ತಮ ಚರ್ಚೆ, ಸಹಕಾರ ಮನೋಭಾವ ಅತಿ ಮುಖ್ಯವಾಗಿದೆ. ಚಟುವಟಿಕೆ ಮೂರು, ಶಿಕ್ಷಕರ ಸಹಾಯದೊಂದಿಗೆ ಈ ಹಾಡನ್ನು ರಾಗಬದ್ಧವಾಗಿ ಹಾಡಿರಿ. ಕೊಟ್ಟಿರುವ ಚೌಕಗಳಲ್ಲಿನ ಸ್ವರಾಕ್ಷರಗಳನ್ನು ಬರೆಯಿರಿ. ಇಲ್ಲಿ ನೋಡ್ರಿ, ಸ್ವರಾಕ್ಷರಗಳು ಅ, ಆ, ಇ, ಈ, ಉ, ಊ, ರು, A A, I, O, ಓ, ಔ, ಅಂ, ಅಹ. ಈ ಸ್ವರಾಕ್ಷರಗಳನ್ನು ಇಲ್ಲಿ ಬರೀರಿ ಅಂತ ಹೇಳ್ಯಾರ. ಇದನ್ನು ರಾಗಬದ್ಧವಾಗಿ ಹಾಡ್ರಿ ಅಂತ ಹೇಳ್ಯಾರ. ನೀವು ಹಾಡ್ರಿ ಶಾಲೆಯಲ್ಲಿ. ನೆಕ್ಸ್ಟ್ ಹೀಗೊಂದು ಕಲಿಕೆ. ಸ್ವರಗಳು ಬೇರೆ ಅಕ್ಷರಗಳ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳಿಗೆ ನಾವು ಸ್ವರಗಳಂತ ಕರಿತೀವಿ. ಒಟ್ಟು ಹದಿಮೂರು ಸ್ವರಗಳದವು. ಅ ಇಂದ ಔವರೆಗಿನ ಅಕ್ಷರಗಳಿಗೆ ಸ್ವರಗಳಂತ ಕರಿತೀವಿ. ಯೋಗವಾಹಕಗಳು ಮತ್ತೊಂದು ಅಕ್ಷರದ ಜೊತೆಯಲ್ಲಿ ಬಳಸುವ ಅಕ್ಷರಕ್ಕೆ ನಾವು ಯೋಗವಾಹಕ ಅಂತ ಕರಿತೀವಿ. ಅನುಸ್ವಾರ, ವಿಸರ್ಗ ಎರಡು ಯೋಗವಾಹಕಗಳದವು. ನೆಕ್ಸ್ಟ್ ವ್ಯಂಜನಗಳು ಮೂವತ್ನಾಲ್ಕು ಅದವ್ರಿ. ಸ್ವರಗಳ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ನಾವು ವ್ಯಂಜನಗಳಂತ ಕರಿತೀವಿ. ಕ ಅಕ್ಷರದಿಂದ ಳ ಅಕ್ಷರದವರೆಗಿನ ಅಕ್ಷರಗಳಿಗೆ ನಾವು ವ್ಯಂಜನಗಳಂತ ಕರಿತೀವಿ. ಚಿತ್ರ ಮಾತು. ಚಟುವಟಿಕೆ ಒಂದು, ಕೊಟ್ಟಿರುವ ಚಿತ್ರ ಚೌಕಳಿಯ ಮೇಲೆ ಡೈಸ್ ಹಾಕುವುದು. ಡೈಸ್ ಬೀಳುವ ಚಿತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿರಿ. ಇಲ್ಲೇ ಕೆಲವೊಂದಿಷ್ಟು ಚಿತ್ರ ಕೊಟ್ಟರಲ್ಲೇ ಡೈಸ್ ಹಾಕ್ಬೇಕ್ರಿ ನೀವು. ಯಾವ ಚಿತ್ರದ ಮೇಲೆ ಡೈಸ್ ಬೀಳುತ್ತಲ್ಲ ಆ ಚಿತ್ರದ ಬಗ್ಗೆ ನೀವು ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೇಕು, ಹೇಳಬೇಕು. ಚಟುವಟಿಕೆ ಎರಡು, ಕೊಟ್ಟಿರುವ ಅಕ್ಷರ ಬಂಧದಲ್ಲಿ ಅಕ್ಷರಗಳನ್ನು ಜೋಡಿಸಿ ಪದ ರಚಿಸಿ. ಪ್ರತಿ ಪದದಲ್ಲೂ ವೃತ್ತದಲ್ಲಿರುವ ಜಾಗದಲ್ಲಿರುವ ಅಕ್ಷರವನ್ನು ಆರಿಸಿ ನೀಡಿರುವ ಚಿತ್ರಕ್ಕೆ ಸರಿ ಹೊಂದುವ ವಾಕ್ಯ ರಚಿಸಿ. ಇಲ್ಲಿ ಅಕ್ಷರಗಳನ್ನು ಉಲ್ಟಾ ಪಲ್ಟಾ ಕೊಟ್ಟರೆ ಇವನ್ನ ಸರಿಯಾಗಿ ಜೋಡಿಸಿ ನಾವೇನು ಮಾಡಬೇಕು, ಪದ ರಚನೆ ಮಾಡಬೇಕು. ಅರಮನೆ, ಕನ್ನಡ ಕಂದ, ರಂಗ ಸಮುದ್ರ, ದಸರಾ ಆನೆ, ಪಾಕ ಹೀರೋಣ, ಮನಸಿಂಚನ, ಬಸವನ ಹುಳು, ಪರಿಚಯ, ತಂಪಾದ ಗಾಳಿ, ಗಣೇಶ ಹಬ್ಬ. ಇಲ್ಲೇನು ವೃತ್ತ ಹಾಕ್ಯಾರಲ್ಲ, ಈ ವೃತ್ತದಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಬಳಸಿ ಒಂದು ಪದವನ್ನು, ಒಂದು ವಾಕ್ಯವನ್ನು ಮಾಡ್ರಿ ಅಂತ ಹೇಳ್ಯಾರ. ಇಲ್ಲೈತೆ ನೋಡ್ರಿ ವಾಕ್ಯ, ಮಕರಂದ ಹೀನವ ಪತಂಗ. ಚಟುವಟಿಕೆ ಮೂರು, ಕೊಟ್ಟಿರುವ ಪದ್ಯವನ್ನು ಶಿಕ್ಷಕರ ಸಹಾಯದಿಂದ ರಾಗವಾಗಿ ಹಾಡಿರಿ. ಈ ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಕೊಟ್ಟಿರುವ ಸ್ಥಳದಲ್ಲಿ ಮಾದರಿಯಂತೆ ಬರೆಯಿರಿ. ಇಲ್ಲಿ ಒಂದು ಪದ್ಯ ಕೊಟ್ಟಾರ, ಈ ಪದ್ಯದೊಳಗೆ ಪ್ರಾಸಪದಗಳದಾವಲ್ಲ, ಆ ಪ್ರಾಸಪದಗಳನ್ನು ಆರಿಸಿ ಬರೀರಿ ಅಂತ ಹೇಳ್ಯಾರ. ಹಾಗೂ ಪದ್ಯವನ್ನು ರಾಗಬದ್ಧವಾಗಿ ಹಾಡ್ರಿ ಅಂತ ಹೇಳ್ಯಾರ. ಹಾರಲು ಆಡಲು, ಹಚ್ಚು ಚುಚ್ಚು, ನೀರಿಗೆ ಪೇಟೆಗೆ, ಹಾರುತ್ತಾ ಹಾಡುತ್ತಾ, ಹಾಡಲು ಹಾರಲು, ಅಪ್ಪನು ಅವ್ವನು, ಹೀಗೆ ಪ್ರಾಸಪದಗಳನ್ನು ಆರಿಸಿ ಬರಿಬೇಕ್ರಿ. ಒತ್ತು ಬರಹ ಚಟುವಟಿಕೆ ಒಂದು, ಕೊಟ್ಟಿರುವ ಚೌಕಳಿಯಲ್ಲಿ ವ್ಯಂಜನ ಅಕ್ಷರಗಳನ್ನು ಅವುಗಳ ಒತ್ತಕ್ಷರದೊಂದಿಗೆ ಬರೆಯಿರಿ. ಇಲ್ಲೇ ಕ ಇಂದ ಳದವರೆಗೂ ವ್ಯಂಜನಾಕ್ಷರಗಳು ಮೂವತ್ತ್ನಾಲ್ಕು ಅದಾವ ಅಂತ ಹೇಳೀನಿ. ಈ ಮೂವತ್ತ್ನಾಲ್ಕು ವ್ಯಂಜನಾಕ್ಷರಗಳ ಒತ್ತಕ್ಷರಗಳನ್ನು ಬರೀರಿ ಅಂತ ಹೇಳ್ಯಾರ. ನೆಕ್ಸ್ಟ್ ಚಟುವಟಿಕೆ ಎರಡು, ಕೆಳಗಿನ ಅಕ್ಷರ ಕೋಷ್ಟಕದಲ್ಲಿ ಅನುಕ್ರಮವಾಗಿರುವ ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳ ಒತ್ತಕ್ಷರಗಳಿಗೆ ಬಣ್ಣ ತುಂಬಿರಿ ಅಂತ ಹೇಳ್ಯಾರ. ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಅದಾವು, ಅವರ್ಗೀಯ ವ್ಯಂಜನಗಳು ಒಂಬತ್ತು ಅದಾವು. ಇಲ್ಲಿ ಕೆಳಗೆ ಕಲರ್ ಕೊಟ್ರೆ ಆ ಕಲರ್ ಪ್ರಕಾರ ಅವ್ನು ಬರೀಬೇಕು. ಕ ವರ್ಗಕ್ಕೆ ಹಳದಿ ಬಣ್ಣ ಹಾಕ್ಬೇಕಂತ, ಹಳದಿ ಬಣ್ಣದ ವೃತ್ತ ಹಾಕಿ ಇವೆಲ್ಲ ಕ ವರ್ಗದ ಅಕ್ಷರಗಳು, ಒತ್ತಕ್ಷರಗಳು. ಟ ವರ್ಗದ ಅಕ್ಷರಗಳಿಗೆ ಗಿಳಿ ಹೆಸರು ಅಂತ ಹೇಳ್ಯಾರ ಅವರು. ಸ್ಕೈ ಬ್ಲೂ ಕಲರ್ ಹಾಕಿ ನೋಡ್ರಿ ನಾನು, ಟ ವರ್ಗದ ಅಕ್ಷರಗಳಿವು. ನೆಕ್ಸ್ಟ್ ಪ ವರ್ಗದ ಅಕ್ಷರಗಳಿಗೆ ಹಸಿರು ಬಣ್ಣ, ಹಸಿರು ಕಲರ್ ಹಾಕಿ ಇವು ಪ ವರ್ಗದ ಅಕ್ಷರಗಳ ಒತ್ತಕ್ಷರಗಳು. ನೆಕ್ಸ್ಟ್ ಚ ವರ್ಗಕ್ಕೆ ಕೇಸರಿ ಕಲರ್, ಚ ವರ್ಗಕ್ಕೆ ಕೇಸರಿ ಕಲರ್ ಹಾಕಿನಿ. ತ ವರ್ಗಕ್ಕೆ ತಿಳಿ ನೀಲಿ, ನೀಲಿ ಕಲರಿಂದ ಹಾಕಿರೋದು ತ ವರ್ಗದ ಒತ್ತಕ್ಷರಗಳ ಒತ್ತಕ್ಷರಗಳು. ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳಿಗೆ ಬೂದು ಬಣ್ಣ ಅಂದ್ರೆ ಅವರು ನಾ ಚಾಕ್ಲೇಟ್ ಕಲರ್ ಹಾಕಿ ನೋಡ್ರಿ. ಇವೆಲ್ಲ ಚಾಕ್ಲೇಟ್ ಕಲರಿಂದ ಹಾಕಿದ್ವೆಲ್ಲವೂ ಅವರ್ಗೀಯ ವ್ಯಂಜನಗಳ ಒತ್ತಕ್ಷರಗಳು. ಒಂಬತ್ತು ಅವರ್ಗೀಯ ವ್ಯಂಜನಗಳ ಕಂಡು ಬರ್ತಾವ್ರಿ. ಚಟುವಟಿಕೆ ಮೂರು, ಬಿಟ್ಟು ಹೋದ ಒತ್ತಕ್ಷರಗಳನ್ನು ಗುರುತಿಸಿ ವೃತ್ತ ಹಾಕಿ ಸರಿಯಾದ ಒತ್ತಕ್ಷರ ಪದವನ್ನು ಖಾಲಿ ಜಾಗದಲ್ಲಿ ಬರೆಯಿರಿ. ಅಮ್ಮ, ಇಲ್ಲಿ ಮದ ಒತ್ತಕ್ಷರ ಹೋಗೈತಿ, ಅಮ್ಮ. ಪುಸ್ತಕ, ತದ ಒತ್ತಕ್ಷರ ಪುಸ್ತಕ. ನ್ಯಾಯ ಆಗ್ಬೇಕು, ಯದ ಒತ್ತಕ್ಷರ ನ್ಯಾಯ. ಚರ್ಮ ಅರ್ಕಾವತ್ತು, ಕಬಡ್ಡಿ ಬದ್ ಒತ್ತು ಡದ್ ಒತ್ತು, ಬಿಜ್ಜಳ ಜದ್ ಒತ್ತು, ಉದ್ಘಾಟನೆ ಗದ್ ಒತ್ತು. ನೆಕ್ಸ್ಟ್ ಚಟುವಟಿಕೆ ನಾಲ್ಕು, ಮ್ಯೂಸಿಕ್ ವರ್ಡ್. ಶಿಕ್ಷಕರು ಕಪ್ಪು ಹಲಗೆಯ ಮೇಲೆ ಬರೆದಿರುವ ಪದಗಳಲ್ಲಿ ನಿಮಗಿಷ್ಟವಾದ ಯಾವುದಾದರೂ ಆರು ಪದಗಳನ್ನು ಕೊಟ್ಟಿರುವ ವೃತ್ತದ ಖಾಲಿ ಜಾಗದಲ್ಲಿ ಬರೆಯಿರಿ. ನಂತರ ಶಿಕ್ಷಕರು ಹೇಳುವಂತೆ ಆಟವನ್ನು ಆಡಿರಿ. ನಿಮ್ಗಿಷ್ಟವಾದಂಥ ಆರು ಪದಗಳನ್ನ ಬರೀರಂದ್ರೆ ಆಟ, ಟಗರು, ರುಮಾಲು, ಲುಂಗಿ, ಗಿರಕಿ, ಕಿಟಕಿ. ನಾನು ಆರು ಬರ್ದೀನಿ. ನಿಮ್ಗೆ ಇಷ್ಟವಾದಂಥ ಶಬ್ದಗಳನ್ನು ಬರೀರಿ ನೀವು, ಇವನ್ನ ಬರಿಬೇಕಂತೇನಿಲ್ಲ.
ಹೀಗೊಂದು ಕಲಿಕೆ. ಒತ್ತಕ್ಷರಗಳು. ಒತ್ತಕ್ಷರಗಳಲ್ಲಿ ಮೂರು ರೂಪಗಳಿವೆ. ಮೊದಲನೇದಾಗಿ ಮೂಲ ಅಕ್ಷರಗಳನ್ನೇ ಹೋಲುವ ಒತ್ತಕ್ಷರಗಳು. ಅಕ್ಷರ ಹೆಂಗಿರ್ತಾವ ಹಂಗೆ ಇರ್ತಾವಲ್ಲ, ಸೇಮ್ ಕದ ಒತ್ತು ಕದಂಗ ಐತಿಲ್ರಿ, ಅದು ಮೂಲ ಅಕ್ಷರವನ್ನು ಹೋಲುವಂಥ ಒತ್ತಕ್ಷರಗಳು. ತಲೆಕಟ್ಟಿಲ್ಲದ ಒತ್ತಕ್ಷರಗಳು ನೋಡ್ರಿ, ಕದ ಒತ್ತಿಗೆ ತಲೆಕಟ್ಟಿಲ್ಲ, ಗದ ಒತ್ತಿಗೆ ತಲೆಕಟ್ಟಿಲ್ಲ. ಮೂರನೇದಾಗಿ ಮೂಲ ಅಕ್ಷರಕ್ಕಿಂತ ಭಿನ್ನವಾಗಿರುವ ಅಕ್ಷರಗಳು. ನೋಡ್ರಿ, ತನ ಬೇರೆ ಐತಿ, ಒತ್ತಕ್ಷರನ ಬೇರೆ ಐತಿ, ನನ ಬೇರೆ ಐತಿ, ಅದ್ರ ಒತ್ತಕ್ಷರನ ಬೇರೆ ಐತಿ. ಮೂಲ ಅಕ್ಷರ ಬಿಟ್ಟು ಬೇರೆ ಥರ ಇರ್ತಲ್ಲ, ಅದು ಕೂಡ ಒಂದು ಒತ್ತಕ್ಷರ. ಮೂರು ರೀತಿಯ ಒತ್ತಕ್ಷರಗಳನ್ನು ನಾವು ಕಾಣ್ತೀವಿ. ಸುದ್ದಿ ಮಾತು ಚಟುವಟಿಕೆ ಒಂದು. ಕೊಟ್ಟಿರುವ ದಿನಪತ್ರಿಕೆಯ ಹೆಸರು ಮತ್ತು ಅಲ್ಲಿನ ಪ್ರಮುಖ ಸುದ್ದಿಗಳನ್ನು ಓದಿರಿ. ಕನ್ನಡಪ್ರಭ. ಈ ಒಂದು ಕನ್ನಡಪ್ರಭ ಪತ್ರಿಕೆಯಲ್ಲಿರ್ತಕ್ಕಂಥ ಪ್ರಮುಖ ಸುದ್ದಿಗಳನ್ನು ನೀವು ಓದ್ಕೊರಿ. ಇಷ್ಟೆಲ್ಲ ಕೊಟ್ಟಾರ ನೋಡ್ರಿ ಪತ್ರಿಕೆಯಲ್ಲಿ. ಚಟುವಟಿಕೆ ಎರಡು. ಕೊಟ್ಟಿರುವ ದಿನಪತ್ರಿಕೆಯಲ್ಲಿನ ಸುದ್ದಿಯಲ್ಲಿರುವ ನಿಮಗಿಷ್ಟವಾದ ಒತ್ತಕ್ಷರದಿಂದ ಕೂಡಿದ ಪದಗಳನ್ನು ಪಟ್ಟಿ ಮಾಡಿ ಬರೆಯಿರಿ ಅಂತ ಹೇಳ್ಯಾರ. ಕಾಂಗ್ರೆಸ್, ಪಟ್ಟಿ, ಸಾಧ್ಯತೆ, ಇಲ್ಲ, ರೇವಣ್ಣ, ಬಿಗಿಪಟ್ಟು, ತಜ್ಞರು, ವರುಣಕ್ಕೆ, ಗುಡ್ ಬೈ, ಹೈಕಮಾಂಡ್, ಒಪ್ಪಿತು, ಸ್ಪರ್ಧೆ, ಇನ್ನೂ ಮುಂತಾದ ಪದಗಳದಾವ. ನಿಮಗೆ ಇಷ್ಟವಾದ ಪದಗಳನ್ನ ಇನ್ನೂ ಹೆಚ್ಚಿಗೆ ಬರೀರಿ ನೀವು. ಚಟುವಟಿಕೆ ಮೂರು. ನೀವು ಪಟ್ಟಿ ಮಾಡಿರುವ ಪದಗಳಲ್ಲಿ ನಿಮಗಿಷ್ಟವಾದ ಪದಗಳನ್ನು ಬರೆದುಕೊಂಡು ಅವುಗಳ ಗುಣಿತಾಕ್ಷರಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ನೋಡ್ರಿ, ಈಗ ಸಜ್ಜನ, ಸ ಪ್ಲಸ್ ಅ ಸ, ಜ ಪ್ಲಸ್ ಜ ಪ್ಲಸ್ ಅ ಝ, ನ ಪ್ಲಸ್ ಅ ನ, ಸಜ್ಜನ ಅನ್ನೋದನ್ನ ಹಿಂಗೆ ಗುಣಿತಾಕ್ಷರ ಬಿಡಿಸಿ ಬರ್ದಿವಿ. ಅದೇ ಥರ ನಿಮಗಿಷ್ಟವಾದ ಅಕ್ಷರ ಪದವನ್ನು ತಗೊಂಡು ಗುಣಿತಾಕ್ಷರ ಬರೀರಿ ಅಂದರ ಮದನ, ಮ ಪ್ಲಸ್ ಅ, the plus ಅ, ನ ಪ್ಲಸ್ ಅ, ಮದನ, ಗಣೇಶ, ಸುಂದರ, ಇಂಪಾಗಿ, ಕಲಿಕೆ, ಇವನ್ನ ಈ ಥರ ಗುಣಿತಾಕ್ಷರ ಬಿಡಿಸಿ ಬರ್ದೇನ್ರಿ. ನೆಕ್ಸ್ಟ್ ಹೀಗೊಂದು ಕಲಿಕೆ. ಒತ್ತಕ್ಷರದಲ್ಲಿ ಎರಡು ವಿಧಗಳಿವೆ. ಸಜಾತಿಯ ಒತ್ತಕ್ಷರ. ಒಂದು ವ್ಯಂಜನಕ್ಕೆ ಅದೇ ವ್ಯಂಜನ ಅಕ್ಷರ ಒತ್ತಕ್ಷರವಿದ್ದರೆ ಅದನ್ನು ಸಜಾತಿಯ ಒತ್ತಕ್ಷರ ಎನ್ನುತ್ತೇವೆ. ಉದಾಹರಣೆಗೆ ಅಮ್ಮ, ಕನ್ನಡ, ಮಜ್ಜನ ಇತ್ಯಾದಿ. ನೋಡ್ರಿ, ಅಮ್ಮ ಮಕ್ ಮದೊತ್ತು, ನಕ್ ನೋದೊತ್ತು, ಜಗ್ ಜದೊತ್ತೈತಿ. ಇದು ಸಜಾತಿಯ ಒತ್ತಕ್ಷರಗಳು. ನೆಕ್ಸ್ಟ್ ವಿಜಾತಿಯ ಒತ್ತಕ್ಷರಗಳು. ಒಂದು ವ್ಯಂಜನಕ್ಕೆ ಬೇರೆ ವ್ಯಂಜನ ಅಕ್ಷರ ಒತ್ತಕ್ಷರವಿದ್ದರೆ ಅದನ್ನು ವಿಜಾತಿಯ ಒತ್ತಕ್ಷರ ಎನ್ನುತ್ತೇವೆ. ಉದಾಹರಣೆಗೆ ಧರ್ಮ, ಸಂಸ್ಕಾರ, ಪತ್ರಿಕೆ. ನೋಡ್ರಿ, ಮ ಕ ಅರ್ಕ ಒತ್ತೈತಿ, ಸ ಕ ಕದ್ ಒತ್ತೈತಿ, ತ ಕ ರದ್ ಒತ್ತೈತಿ, ಬೇರೆ ಒತ್ತಕ್ಷರ ಬಂದೈತಿ, ಅದಕ್ಕೆ ವಿಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಚಟುವಟಿಕೆ ನಾಲ್ಕು. ಕೊಟ್ಟಿರುವ ಗುಣಿತಾಕ್ಷರಗಳನ್ನು ಸೇರಿಸಿ ಬರೆದು ಪದ ರಚಿಸಿರಿ. ಮ ಪ್ಲಸ್ ಅ, the plus ಅ, ನ ಪ್ಲಸ್ ಅ, ಮದನ. ಗ ಪ್ಲಸ್ ಅ, ಣ ಪ್ಲಸ್ ಎ, ಶ ಪ್ಲಸ್ ಅ, ಗಣೇಶ. ಸ ಪ್ಲಸ್ ಉಂ, the plus ಅ, ರ ಪ್ಲಸ್ ಅ, ಸುಂದರ. ಇಂ ಪ ಪ್ಲಸ್ ಆ, ಗ ಪ್ಲಸ್ ಇ, ಇಂಪಾಗಿ. ಕ ಪ್ಲಸ್ ಅ, ಲ ಪ್ಲಸ್ ಇ, ಕ ಪ್ಲಸ್ ಎ, ಕಲಿಕೆ. ಹೀಗೆ ಗುಣಿತಾಕ್ಷರಗಳನ್ನು ಬಿಡಿಸಿ ಬರೋದು, ಕೂಡಿಸಿ ಬರೋದನ್ನು ಕಲ್ಕೋರಿ. ಯಾಕಂದ್ರೆ ಟಿ ಇ ಟಿ ಎಕ್ಸಾಮಲ್ಲಿ ಈ ಥರ ಕ್ವಶನ್ ಕೇಳ್ಯಾರ, ಅದಕ್ಕೋಸ್ಕರ. ಚಟುವಟಿಕೆ ಐದು. ಜಿಂಕೆ ಸಜಾತಿ ಒತ್ತಕ್ಷರ ಪದಗಳು ಮತ್ತು ಹುಲಿ ವಿಜಾತಿ ಒತ್ತಕ್ಷರ ಪದಗಳ ಸಾಲಿನ ಮೂಲಕ ತಮ್ಮ ತಮ್ಮ ಸ್ಥಳಗಳನ್ನು ತಲುಪಲು ಬಣ್ಣ ತುಂಬುತ್ತಾ ದಾರಿ ತೋರಿಸಿ ಅಂತ ಹೇಳ್ಯಾರ. ಈಗ ನೋಡ್ರಿ, ಜಿಂಕೆ ಸಜಾತಿ ಒತ್ತಕ್ಷರ ಅಂತ, ಹುಲಿ ವಿಜಾತಿ ಒತ್ತಕ್ಷರ ಅಂತ. ಫಸ್ಟ್ ಜಿಂಕೆಯಿಂದ ಹೋಗೋಣ. ಸಕ್ಕರೆ, ಮಗ್ಗಲು, ಅಚ್ಚರಿ, ಸಜ್ಜನ, ಲಡ್ಡು, ಕಟ್ಟಿಗೆ, ಸುಣ್ಣ, ಮದ್ದಾನೆ, ಕನ್ನಡಿ, ಹಬ್ಬ. ಇಲ್ಲಿಗೆ ಬಂತ್ರೀಗ ತನ್ನ ಗೂಡಿಗೆ ಬಂತೀಗಿದ. ನೆಕ್ಸ್ಟ್ ಒನ್ನು ಹುಲಿ. ಹುಲಿ ವಿಜಾತಿ ಒತ್ತಕ್ಷರ ಅಂದ್ರೆ ಚಂದ್ರ, ವಿಜ್ಞಾನ, ಚಿತ್ರ, ವಾಕ್ಯ, ಸ್ವಚ್ಛ, ಕಾರ್ಯ, ಅಲ್ಪ, ನೈದಿಲೆ, ಅನ್ವೇಷಣೆ, ಶಿಕ್ಷಣ, ಪ್ಲಾಸ್ಟಿಕ್, ವಿಶ್ವ. ಇದು ಗುಹೆಯನ್ನು ಸೇರುತ್ತೀಗ. ಹೀಗೊಂದು ಕಲಿಕೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಸ್ವರಗಳು ಹದಿಮೂರು, ಅದರಲ್ಲಿ ಆರು ಹ್ರಸ್ವಸ್ವರ, ಏಳು ದೀರ್ಘಸ್ವರ, ಯೋಗವಾಹಕಗಳು ಎರಡು, ಅನುಸ್ವಾರ, ವಿಸರ್ಗ, ವ್ಯಂಜನಗಳು ಮೂವತ್ತ್ನಾಲ್ಕು, ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಗಳು ಒಂಬತ್ತು. ವರ್ಗೀಯ ವ್ಯಂಜನಗಳಲ್ಲಿ ವಿಭಾಗಗಳನ್ನು ಮಾಡ್ತೀವಿ. ಅಲ್ಪ ಪ್ರಾಣಾಕ್ಷರಗಳು ಹತ್ತು, ಮಹಾಪ್ರಾಣಾಕ್ಷರಗಳು ಹತ್ತು, ಅನುನಾಸಿಕಾಕ್ಷರಗಳು ಐದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.